ಓಂ ಶಾಂತಿ. ಮುರಳಿ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿ ಅನ್ನುವ ಶಬ್ದ ಪ್ರವೃತ್ತಿ ಮಾರ್ಗದ ಶಬ್ದ ಆಗಿದೆ. ಈಗ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನಿಮ್ಮ ಪ್ರೀತಿ ಜೋಡಣೆ ಆಗಿದೆ. ಮಕ್ಕಳಾದ ನೀವು ನಿರಂತರ ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡುತ್ತಿರುತ್ತೀರಾ? ಇಂದಿನ ಪ್ರಶ್ನೆಯಾಗಿದೆ, ನೆನಪಿನ ಯಾತ್ರೆಗೆ ಇನ್ನೊಂದು ಯಾವ ಹೆಸರನ್ನು ಇಡುತ್ತೀರಾ? ಅಂದರೆ ನೆನಪಿನ ಯಾತ್ರೆಗೆ ಬೇರೆ ಯಾವ ಹೆಸರಿನಿಂದ ಕರೆಯುತ್ತೀರಾ? ಉತ್ತರ, ನೆನಪಿನ ಯಾತ್ರೆ ಅಂದರೆ ಪ್ರೀತಿಯ ಯಾತ್ರೆ ಆಗಿದೆ. ವಿಪರೀತ ಬುದ್ಧಿ ಉಳ್ಳಂತವರು ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ವಿಪರೀತ ಬುದ್ಧಿ ಉಳ್ಳಂತವರ ಮೂಲಕ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹ ದುರ್ವಾಸನೆ ಬರುತ್ತದೆ. ಅವರ ಬುದ್ಧಿ ತಮೋಪ್ರಧಾನ ಆಗಿಬಿಡುತ್ತದೆ. ಅಂದರೆ ವಿಪರೀತ ಬುದ್ಧಿ ಉಳ್ಳಂತವರು ತಮೋಪ್ರಧಾನ ಆತ್ಮರಾಗುತ್ತಾರೆ. ಯಾರು ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೋ ಅವರು ಜ್ಞಾನವನ್ನು ದಾನವಾಗಿ ನೀಡುತ್ತಿರುತ್ತಾರೆ. ಯಾವುದೇ ದೇಹಧಾರಿಯ ಜೊತೆಗೆ ಅವರು ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಇಲ್ಲ. ಇಂದಿನ ಗೀತೆಯಾಗಿದೆ, ಈ ಸಮಯ ಕೂಡ ಸಮಾಪ್ತಿಯಾಗುತ್ತಿದೆ, ಈ ಸಮಯ ಕೂಡ ಕಳೆದು ಹೋಗುತ್ತಿದೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಬಹುದು ಅಥವಾ ಪ್ರೀತಿಯ ಯಾತ್ರೆ ಎಂದು ಕರೆಯಬಹುದು. ಮನುಷ್ಯರು ಆ ಸ್ಥೂಲ ತೀರ್ಥಯಾತ್ರೆಗೆ ಹೋಗುತ್ತಾರೆ. ಈ ಜಗತ್ತಿನಲ್ಲಿ ಏನು ರಚನೆ ಇದೆಯೋ ಆ ರಚನೆಯ ಯಾತ್ರೆಯನ್ನು ಮಾಡಲು ಹೋಗುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ರಚನೆ ಈ ಸೃಷ್ಟಿಯಲ್ಲಿ ಇದೆ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನೀವು ರಚಯಿತ ಆದಂತಹ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಮಾತಿನಲ್ಲಿ ಎಂದೂ ನೀವು ನಿಲ್ಲಬಾರದು. ಅಂದರೆ ನೆನಪಿನ ಯಾತ್ರೆಯಲ್ಲಿ ಎಂದೂ ನೀವು ನಿಲ್ಲಬಾರದು. ಈಗ ನಿಮಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಯಾತ್ರೆ ಪ್ರಾಪ್ತಿಯಾಗಿದೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಬಹುದು ಅಥವಾ ಪ್ರೀತಿಯ ಯಾತ್ರೆ ಎಂದು ಕರೆಯಬಹುದು. ಯಾರು ಜಾಸ್ತಿ ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತಾರೋ, ಅಂದರೆ ಯಾರ ಪ್ರೀತಿ ಪರಮಾತ್ಮ ತಂದೆಯ ಜೊತೆಗೆ ಜಾಸ್ತಿ ಜೋಡಣೆ ಆಗಿದೆಯೋ ಅಂತವರು ಚೆನ್ನಾಗಿ ಯಾತ್ರೆಯನ್ನು ಮಾಡುತ್ತಾರೆ. ಅಂದರೆ ಚೆನ್ನಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುತ್ತಾರೆ. ಯಾರು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಪವಿತ್ರರಾಗುತ್ತಾ ಹೋಗುತ್ತಾರೆ. ಶಿವ ಭಗವಾನ್ ವಾಚಾಗಿದೆ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಮತ್ತು ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿ. ಈಗ ಮಕ್ಕಳಿಗೆ ಗೊತ್ತಿದೆ ಇದು ವಿನಾಶದ ಕಾಲ ಆಗಿದೆ. ಈಗ ಇದು ಅದೇ ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಪರಮಾತ್ಮ ತಂದೆ ಶ್ರೀಕೃಷ್ಣನ ಗೀತೆಗೂ ಮತ್ತು ತ್ರಿಮೂರ್ತಿ ಶಿವತಂದೆಯ ಗೀತೆಗೂ ಇರುವಂತಹ ಅಂತರವನ್ನು ತಿಳಿಸಿದ್ದಾರೆ. ಈಗ ಗೀತೆಯ ಭಗವಂತ ಯಾರಾಗಿದ್ದಾರೆ?
ಪರಂಪಿತ ಶಿವ ಭಗವಾನ್ ವಾಚ್ ಎಂದು ಕರೆಯಲಾಗುತ್ತದೆ. ಕೇವಲ ಶಿವ ಅನ್ನುವ ಶಬ್ದವನ್ನು ಬರೆಯಬೇಡಿ, ಏಕೆಂದರೆ ಅನೇಕರು ಶಿವ ಅನ್ನುವ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಪರಂಪಿತ ಪರಮಾತ್ಮ ಅನ್ನುವ ಶಬ್ದವನ್ನು ಬರೆದಾಗ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಅನ್ನುವುದು ಸಿದ್ಧ ಆಗುತ್ತದೆ. ಪರಂಪಿತ ಎಂದು ಜಗತ್ತಿನಲ್ಲಿ ಯಾರು ತಮ್ಮ ಬಗ್ಗೆ ತಾವು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ಯಾರೂ ಕೂಡ ನಾನು ಪರಂಪಿತ ಆಗಿದ್ದೇನೆ ಎಂದು ಜಗತ್ತಿನಲ್ಲಿ ಹೇಳಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಶಿವೋಹಂ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ, ಏಕೆಂದರೆ ಸನ್ಯಾಸಿಗಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಸನ್ಯಾಸಿಗಳು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿಲ್ಲ. ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿ ಅನ್ನುವುದು ಪ್ರವೃತ್ತಿ ಮಾರ್ಗದ ಶಬ್ದ ಆಗಿದೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೆ. ಇನ್ನು ಕೆಲವರು ಪರಮಾತ್ಮ ತಂದೆಯಿಂದ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ನಿಮ್ಮಲ್ಲೂ ಕೂಡ ಕೆಲವರು ಈ ರೀತಿ ಇದ್ದಾರೆ. ಪರಮಾತ್ಮ ತಂದೆಯ ಜೊತೆಗೆ ಯಾರ ಪ್ರೀತಿ ಜೋಡಣೆ ಆಗಿದೆಯೋ ಅವರು ಸದಾ ಪರಮಾತ್ಮ ತಂದೆಯ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೆ. ಅಂದರೆ ಯಾರು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೋ ಅವರು ಸದಾ ಪರಮಾತ್ಮ ತಂದೆಯ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೆ. ಯಾರು ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೋ ಅವರು ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಾವು ನಿಮಗೆ ಸಹಯೋಗಿಗಳಾಗಿದ್ದೇವೆ ಎಂದು ಶಿವತಂದೆಗೆ ಮಕ್ಕಳಾದ ನೀವು ಹೇಳುತ್ತೀರಾ. ನಾವು ನಿಮ್ಮ ಸೇವೆಯಲ್ಲಿ ನಿಮಗೆ ಸಹಯೋಗಿಯಾಗಿದ್ದೇವೆ ಎಂದು ಬ್ರಹ್ಮ ತಂದೆಗೆ ನೀವು ಹೇಳುವುದಿಲ್ಲ. ಇಲ್ಲಿ ಬ್ರಹ್ಮನ ಮಾತೇ ಇಲ್ಲ. ಶಿವ ತಂದೆಯ ಜೊತೆಗೆ ಯಾರೆಲ್ಲಾ ಆತ್ಮರು ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೋ ಅವರು ಅವಶ್ಯವಾಗಿ ಪರಮಾತ್ಮ ಶಿವ ತಂದೆಗೆ ಸಹಯೋಗಿಗಳಾಗಿರುತ್ತಾರೆ. ಶಿವ ತಂದೆಯ ಜೊತೆಗೆ ಅವರು ಸೇವೆಯನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿಲ್ಲ ಅಂದರೆ ನೀವು ವಿಪರೀತ ಬುದ್ಧಿವುಳ್ಳವರಾಗುತ್ತೀರಾ. ವಿಪರೀತ ಬುದ್ಧಿವುಳ್ಳಂತವರು ವಿನಾಶವನ್ನು ಹೊಂದುತ್ತಾರೆ. ಯಾರಿಗೆ ಪರಮಾತ್ಮ ಶಿವತಂದೆಯ ಬಗ್ಗೆ ಪ್ರೀತಿ ಇದೆಯೋ ಅವರು ಪರಮಾತ್ಮ ಶಿವತಂದೆಗೆ ಸಹಯೋಗಿಗಳಾಗುತ್ತಾರೆ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಎಷ್ಟು ಜಾಸ್ತಿ ಪ್ರೀತಿ ಇದೆಯೋ ಅಷ್ಟು ಅವರು ಪರಮಾತ್ಮ ತಂದೆಯ ಸೇವೆಯಲ್ಲಿ ಸಹಯೋಗಿಗಳಾಗುತ್ತಾರೆ. ಪರಮಾತ್ಮ ತಂದೆಯನ್ನು ಮಕ್ಕಳು ನೆನಪು ಮಾಡುತ್ತಿಲ್ಲ ಅಂದರೆ ಮಕ್ಕಳಿಗೆ ತಂದೆಯ ಬಗ್ಗೆ ಪ್ರೀತಿ ಇಲ್ಲ ಎಂದು ಅರ್ಥ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇರದೇ ಇದ್ದರೆ ಪುನಃ ದೇಹಧಾರಿಗಳ ಜೊತೆಗೆ ಪ್ರೀತಿ ಜೋಡಣೆ ಆಗುತ್ತದೆ. ಮನುಷ್ಯರು ಮನುಷ್ಯರಿಗೆ ತಮ್ಮ ನೆನಪಾರ್ಥವಾದ ವಸ್ತುಗಳನ್ನು ಕೊಡುತ್ತಾರೆ. ಅಂದ ಮೇಲೆ ಆ ವಸ್ತುವಿನ ನೆನಪು ಅವಶ್ಯವಾಗಿ ಬರುತ್ತದೆ ತಾನೆ. ಅಂದರೆ ಯಾವ ವಸ್ತುವನ್ನು ಮನುಷ್ಯರು ಮನುಷ್ಯರಿಗೆ ಉಡುಗೊರೆಯ ರೂಪದಲ್ಲಿ ನೀಡುತ್ತಾರೋ ಆ ವಸ್ತುವಿನ ನೆನಪು ಅವಶ್ಯವಾಗಿ ಬರುತ್ತದೆ.
ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಅವಿನಾಶಿ ಜ್ಞಾನರತ್ನದ ಉಡುಗೊರೆಯನ್ನು ನೀಡುತ್ತಾರೆ. ಈ ಅವಿನಾಶಿ ಜ್ಞಾನರತ್ನದ ಮೂಲಕ ನೀವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಅವಿನಾಶಿ ಜ್ಞಾನರತ್ನವನ್ನು ನೀವು ದಾನವಾಗಿ ನೀಡುತ್ತೀರಾ. ಅಂದ ಮೇಲೆ ನೀವು ಪ್ರೀತಿ ಬುದ್ಧಿಯುಳ್ಳವರಾಗಿದ್ದೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸರ್ವರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಅಂದ ಮೇಲೆ ನಾವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು. ಯಾರು ಈ ರೀತಿ ತಂದೆಯ ಜೊತೆಗೆ ಪ್ರೀತಿ ಬುದ್ಧಿಯುಳ್ಳವರಾಗಿದ್ದಾರೋ ಅವರು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರು ಪ್ರೀತಿ ಬುದ್ಧಿಯುಳ್ಳವರಲ್ಲ. ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿ ಜೋಡಣೆ ಆದರೆ, ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಅನ್ಯರಿಗೆ ನೀವು ಮಾರ್ಗವನ್ನು ತೋರಿಸುತ್ತೀರಾ. ಈಗ ಬ್ರಾಹ್ಮಣ ಮಕ್ಕಳಾದ ನಿಮ್ಮಲ್ಲಿ ಕೆಲವರು ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಬುದ್ಧಿಯುಳ್ಳವರಾಗಿದ್ದಾರೆ, ಇನ್ನು ಕೆಲವರು ವಿಪರೀತ ಬುದ್ಧಿಯುಳ್ಳವರಾಗಿದ್ದಾರೆ. ಬ್ರಾಹ್ಮಣ ಮಕ್ಕಳಾದ ನಿಮ್ಮಲ್ಲೂ ಕೂಡ ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿಯ ಆಧಾರದಿಂದ ನೀವು ತಂದೆಗೆ ಮಕ್ಕಳಾಗಿದ್ದೀರಾ. ಯಾರು ಪರಮಾತ್ಮ ತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೋ ಅವರು ತಂದೆಯ ಜೊತೆಗೆ ಪ್ರೀತಿ ಬುದ್ಧಿಯುಳ್ಳವರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿರಂತರ ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ತಂದೆಯಾದ ನನಗೆ ನೀವು ಸಹಯೋಗಿಗಳಾಗಿ. ರಚನೆ ಆದಂತಹ ನೀವೆಲ್ಲರೂ ಒಬ್ಬ ರಚಯಿತ ಆದಂತಹ ಪರಮಾತ್ಮ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಬೇಕು ಎಂದು ಯಾವುದೇ ಪ್ರಕಾರದ ರಚನೆಯನ್ನು ನೀವು ನೆನಪು ಮಾಡಬಾರದು. ಅಂದರೆ ರಚನೆ ಆದಂತಹ ಯಾವ ವ್ಯಕ್ತಿಯನ್ನೂ ಕೂಡ ನೀವು ನೆನಪು ಮಾಡಬಾರದು. ಜಗತ್ತಿನಲ್ಲಿ ಯಾರಿಗೂ ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಮತ್ತು ಜಗತ್ತಿನಲ್ಲಿ ಯಾರೂ ಕೂಡ ರಚಯಿತ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಸನ್ಯಾಸಿಗಳು ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾರೆ. ಬ್ರಹ್ಮಾಂಡ ಕೂಡ ರಚನೆಯಾಗಿದೆ. ಸರ್ವರ ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಎಷ್ಟೆಲ್ಲಾ ವಸ್ತುವನ್ನು ನೀವು ಈ ಕಣ್ಣಿನಿಂದ ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುಗಳು ಪರಮಾತ್ಮ ತಂದೆಯ ರಚನೆಯಾಗಿದೆ. ಯಾರು ನಿಮ್ಮ ಕಣ್ಣಿಗೆ ಕಾಣಿಸುತ್ತಿಲ್ಲವೋ ಅವರು ರಚಯಿತ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರಿಗೂ ಕೂಡ ತಮ್ಮದೇ ಆದ ಚಿತ್ರ ಇದೆ. ಬ್ರಹ್ಮ ವಿಷ್ಣು ಶಂಕರ ಕೂಡ ರಚನೆ ಆಗಿದ್ದಾರೆ. ಯಾರು ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೋ ಅಂತವರಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಚಿತ್ರದ ಮೇಲೆ ಅವಶ್ಯವಾಗಿ ಪರಂಪಿತಾ ಪರಮಾತ್ಮ ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಅನ್ನುವ ಶಬ್ದವನ್ನು ಬರೆಯಿರಿ ಎಂದು ಹೇಳುತ್ತಾರೆ. ಬಲೆ ಜಗತ್ತಿನಲ್ಲಿ ಕೆಲವರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುತ್ತಿರಬಹುದು, ಆದರೆ ಯಾರೂ ಕೂಡ ತಮ್ಮನ್ನು ತಾವು ಪರಂಪಿತಾ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಒಬ್ಬ ಪರಮಾತ್ಮ ಶಿವ ತಂದೆಯ ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆ. ಯಾವ ಶರೀರಧಾರಿಯ ಜೊತೆಗೂ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಸ್ವಯಂ ಅನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ.
ಪರಮಾತ್ಮ ತಂದೆಯ ಸೇವೆಗೆ ನಮ್ಮ ಪ್ರೀತಿ ಬುದ್ಧಿ ಅಥವಾ ವಿಪರೀತ ಬುದ್ಧಿಯೇ ಸಂಪೂರ್ಣ ಆಧಾರಿತ ಆಗಿದೆ. ಯಾರು ತಂದೆಯ ಜೊತೆಗೆ ಚೆನ್ನಾಗಿ ಪ್ರೀತಿಯನ್ನು ಜೋಡಣೆ ಮಾಡಿದ್ದಾರೋ ಅಂತವರು ಚೆನ್ನಾಗಿ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತಾರೆ. ಆದ್ದರಿಂದ ಅವರು ವಿಜಯಿಗಳಾಗುತ್ತಾರೆ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲವೋ ಅವರು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುವುದಿಲ್ಲ. ಯಾರು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುವುದಿಲ್ಲವೋ ನಂತರ ಅವರ ಪದವಿ ಕಡಿಮೆ ಆಗುತ್ತದೆ. ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತವರು ಶ್ರೇಷ್ಠ ಪದವಿಯಿಂದ ವಿನಾಶವನ್ನು ಹೊಂದುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೆ ನೋಡಿದರೆ ಎಲ್ಲರ ವಿನಾಶ ಆಗುತ್ತದೆ. ಆದರೆ ವಿಶೇಷವಾಗಿ ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿಯ ಮಾತನ್ನು ತಂದೆ ತಿಳಿಸುತ್ತಿದ್ದಾರೆ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಶಿವ ಪರಮಾತ್ಮಾಯ ನಮಃ ಎಂದು ಕರೆಯಲಾಗುತ್ತದೆ. ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಶಂಕರ ಜಯಂತಿ ಅನ್ನುವ ಶಬ್ದವನ್ನು ಎಂದೂ ಕೂಡ ನೀವು ಕೇಳಿಲ್ಲ. ಪ್ರಜಾಪಿತ ಬ್ರಹ್ಮನ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ವಿಷ್ಣು ಜಯಂತಿಯನ್ನು ಎಂದೂ ಆಚರಣೆ ಮಾಡುವುದಿಲ್ಲ. ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಶ್ರೀಕೃಷ್ಣನಿಗೂ ಮತ್ತು ವಿಷ್ಣುವಿಗೂ ಏನು ಅಂತರ ಇದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನಿಮ್ಮಲ್ಲೂ ಕೂಡ ಕೆಲವರು ಈ ವಿನಾಶ ಕಾಲದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ ಮತ್ತು ಕೆಲವರು ಈ ವಿನಾಶ ಕಾಲದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ವಿಪರೀತ ಬುದ್ಧಿ ಉಳ್ಳವರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಈ ಆತ್ಮಿಕ ಉದ್ಯೋಗ ಬಹಳ ಒಳ್ಳೆಯ ಉದ್ಯೋಗ ಆಗಿದೆ. ಬೆಳಗ್ಗೆ ಮತ್ತು ಸಂಜೆ ನೀವು ಈ ಈಶ್ವರನ ಸೇವೆಯಲ್ಲಿ ತೊಡಗಿ ಬಿಡಬೇಕು. ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗಿನ ಸಮಯಕ್ಕೆ ಬಹಳ ಒಳ್ಳೆಯ ಸಮಯ ಎಂದು ಕರೆಯುತ್ತಾರೆ. ಸಂಜೆಯ ಸಮಯದಲ್ಲಿ ಜಗತ್ತಿನಲ್ಲಿ ಸತ್ಸಂಗವನ್ನು ನಡೆಸುತ್ತಾರೆ ಮತ್ತು ಬೆಳಗ್ಗೆ ಜಗತ್ತಿನಲ್ಲಿ ಸತ್ಸಂಗವನ್ನು ನಡೆಸುತ್ತಾರೆ. ರಾತ್ರಿಯ ಸಮಯದಲ್ಲಿ ವಾತಾವರಣ ಕೆಟ್ಟು ಹೋಗುತ್ತದೆ. ರಾತ್ರಿಯ ಸಮಯದಲ್ಲಿ ಆತ್ಮ ಸ್ವಯಂ ಶಾಂತಿಯಲ್ಲಿ ಸ್ಥಿತ ಆಗಿಬಿಡುತ್ತದೆ. ಅದಕ್ಕೆ ನಿದ್ದೆ ಎಂದು ಕರೆಯಲಾಗುತ್ತದೆ. ಪುನಃ ಬೆಳಗ್ಗೆ ಆತ್ಮ ಜಾಗೃತ ಆಗುತ್ತದೆ. ಆದ್ದರಿಂದ ಹೇಳುತ್ತಾರೆ, ಪ್ರಭಾತದ ಸಮಯದಲ್ಲಿ ರಾಮನ ಸ್ಮರಣೆಯನ್ನು ಮಾಡು ನನ್ನ ಮನಸ್ಸೇ ಎಂದು. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಶಿವ ತಂದೆ ಯಾವಾಗ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೋ ಆಗ ಮಾತ್ರ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ ಮತ್ತು ನೀವು ಎಷ್ಟು ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೀರಾ ಅನ್ನುವುದು ನಿಮಗೆ ಗೊತ್ತಿದೆ. ಎಲ್ಲರಿಗೂ ಇದೇ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ ಅನ್ನುವ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಕಲ್ಮಶ ಸಮಾಪ್ತಿಯಾಗುತ್ತದೆ.
ಪ್ರೀತಿ ಬುದ್ಧಿ ಉಳ್ಳಂತಹ ಮಕ್ಕಳಲ್ಲೂ ಕೂಡ ಪರ್ಸೆಂಟೇಜ್ ಇದೆ. ಮಕ್ಕಳು ಪರ್ಸೆಂಟೇಜ್ನ ಆಧಾರದಿಂದ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದಾರೆ. ಎಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ಅವಶ್ಯವಾಗಿ ಸ್ವಯಂನ ದೇಹದ ಬಗ್ಗೆ ಪ್ರೀತಿ ಇದೆ ಅಥವಾ ಮಿತ್ರ ಸಂಬಂಧಿ ಮುಂತಾದವರ ಬಗ್ಗೆ ಪ್ರೀತಿ ಇದೆ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದ್ದರೆ ನೀವು ತಂದೆಯ ಸೇವೆಯಲ್ಲಿ ತೊಡಗಿ ಬಿಡುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ನೀವು ತಂದೆಯ ಸೇವೆಯಲ್ಲಿ ಉಪಸ್ಥಿತ ಆಗಲು ಸಾಧ್ಯ ಇಲ್ಲ. ಎಲ್ಲರಿಗೂ ತಂದೆ ಮತ್ತು ಆಸ್ತಿಯ ರಹಸ್ಯವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಹೇ ಭಗವಂತ, ಹೇ ಪರಮಾತ್ಮ ಎಂದು ಕರೆದು ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪ್ರತಿಯೊಂದು ಚಿತ್ರದ ಮೇಲೆ ಪರಂಪಿತ ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ಆಗ ಯಾರೂ ನಿಮಗೆ ಏನನ್ನೂ ಹೇಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ನಿಮ್ಮ ದೈವಿ ವೃಕ್ಷದ ಕಸಿಯನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯ ಬಳಿ ಬಂದು ಆಸ್ತಿಯನ್ನು ಪಡೆದುಕೊಳ್ಳಿ ಅನ್ನುವ ಮಾರ್ಗದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ತಂದೆಯ ಜೊತೆಗೆ ಪ್ರೀತಿ ಬುದ್ಧಿಯನ್ನು ಜೋಡಣೆ ಮಾಡಿಲ್ಲ. ಪಾಪ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಎಲ್ಲರೂ ಸಂಪೂರ್ಣ ತಮೋ ಪ್ರಧಾನ ಆಗಿದ್ದಾರೆ. ಪರಮಾತ್ಮ ತಂದೆಯ ಜೊತೆಗೆ ಯಾರ ಪ್ರೀತಿ ಜೋಡಣೆ ಆಗಿದೆಯೋ ಅವರು ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಾರೋ ಅವರ ಬುದ್ಧಿ ಚಿನ್ನದ ಸಮಾನ ಬುದ್ಧಿಯಾಗುತ್ತದೆ. ಒಂದು ವೇಳೆ ನಮ್ಮ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿದೆ ಅಂದರೆ ನಾವು ಅವಶ್ಯವಾಗಿ ತಮೋ ಪ್ರಧಾನ ಆತ್ಮರಾಗೇ ಉಳಿದುಕೊಳ್ಳುತ್ತೇವೆ. ಬಲೆ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಂಡಿರಬಹುದು, ಆದರೆ ತಂದೆಯ ಜೊತೆಗೆ ಪ್ರೀತಿ ಬುದ್ಧಿಯನ್ನು ಜೋಡಣೆ ಮಾಡಿಲ್ಲ ಅಂದರೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಪ್ರೀತಿ ಬುದ್ಧಿಯ ಸಂಕೇತವೇ ಆಗಿದೆ ತಂದೆಯ ನೆನಪು. ಪ್ರೀತಿ ಬುದ್ಧಿ ಉಳ್ಳಂತವರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ ಮತ್ತು ಪ್ರೀತಿ ಬುದ್ಧಿ ಉಳ್ಳಂತವರು ಅನ್ಯರ ಮೇಲೆ ದಯೆಯನ್ನು ತೋರಿಸಿ ಅನ್ಯರಿಗೆ ಹೇಳುತ್ತಾರೆ, ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ. ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯದ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ಶಿವತಂದೆ ಬಂದಿರಬೇಕು. ಆದ್ದರಿಂದ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಕೃಷ್ಣ, ರಾಮ ಮುಂತಾದವರು ಇದ್ದು ಹೋಗಿದ್ದಾರೆ. ಆದ್ದರಿಂದ ರಾಮನ ಜಯಂತಿ, ಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಶಿವತಂದೆಯನ್ನೂ ಕೂಡ ನೆನಪು ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ಶಿವತಂದೆ ಬಂದು ಮಕ್ಕಳಿಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಹೊಸಬರು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಭಗವಂತ ತಂದೆ ಹೇಗೆ ಬಂದು ಆಸ್ತಿಯನ್ನು ನೀಡುತ್ತಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಏಕೆಂದರೆ ಮನುಷ್ಯರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ.
ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಬುದ್ಧಿ ಮಕ್ಕಳಿಗೆ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನೀವು ನನಗೆ ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಾ. ಈಗ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೀರಾ. ಆದರೆ ಭಗವಂತ ತಂದೆಯ ಜೊತೆಗೆ ಭಕ್ತಿಯಲ್ಲಿ ನೀವು ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಭಾರತದಲ್ಲೇ ಬಂದಿದ್ದರು ಮತ್ತು ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗವನ್ನು ನಮಗೆ ತಿಳಿಸಿದ್ದರು. ಶ್ರೀಕೃಷ್ಣ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುವುದಿಲ್ಲ. ಭಗವಂತ ತಂದೆಯ ಜೊತೆಗೆ ಹೇಗೆ ಪ್ರೀತಿಯನ್ನು ಜೋಡಣೆ ಮಾಡುವುದು ಅನ್ನುವುದನ್ನು ಪರಮಾತ್ಮ ತಂದೆ ಬಂದು ಭಾರತದ ನಿವಾಸಿಗಳಿಗೆ ಕಲಿಸುತ್ತಾರೆ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಶಿವಜಯಂತಿಯನ್ನು ಕೂಡ ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಸರ್ವಶ್ರೇಷ್ಠ ಅಂದರೆ ಭಗವಂತ ತಂದೆಯಾಗಿದ್ದಾರೆ. ಆ ಭಗವಂತ ತಂದೆಯ ಹೆಸರು ಶಿವ ಆಗಿದೆ. ಆದ್ದರಿಂದ ಶಿವ ಜಯಂತಿ ವಜ್ರ ಸಮಾನ ಜಯಂತಿಯಾಗಿದೆ ಎಂದು ನೀವು ಬರೆಯುತ್ತೀರಾ. ಇನ್ನು ಉಳಿದಂತಹ ಎಲ್ಲಾ ವ್ಯಕ್ತಿಗಳ ಜಯಂತಿ ಕವಡೆಯ ಸಮಾನ ಜಯಂತಿಯಾಗಿದೆ. ಈ ರೀತಿ ಶಬ್ದವನ್ನು ನೀವು ಚಿತ್ರದ ಕೆಳಗಡೆ ಬರೆದರೆ ಜಗತ್ತಿನ ಜನರಿಗೆ ಸಿಟ್ಟು ಬರುತ್ತದೆ. ಆದ್ದರಿಂದ ಪ್ರತಿಯೊಂದು ಚಿತ್ರದ ಕೆಳಗಡೆ ಅವಶ್ಯವಾಗಿ ಶಿವ ಭಗವಾನ್ ವಾಚ್ ಅನ್ನುವ ಶಬ್ದ ಇರಬೇಕು. ಶಿವ ಭಗವಾನ್ ವಾಚ್ ಅನ್ನುವ ಶಬ್ದ ಇದ್ದರೆ ಅಲ್ಲಿ ನಿಮ್ಮ ರಕ್ಷಣೆ ಆಗಿಬಿಡುತ್ತದೆ. ಕೆಲವು ಮಕ್ಕಳು ಸಂಪೂರ್ಣವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಂತವರು ಮುನಿಸಿಕೊಂಡು ಬಿಡುತ್ತಾರೆ. ಮಾಯೆಯ ಗ್ರಹಚಾರ ಮೊದಲೇ ಮಕ್ಕಳ ಬುದ್ಧಿಯ ಮೇಲೆ ದಾಳಿಯನ್ನು ಮಾಡುತ್ತದೆ. ಮಾಯೆ ಪರಮಾತ್ಮ ತಂದೆಯಿಂದ ಬುದ್ಧಿಯೋಗವನ್ನು ಕಟ್ ಮಾಡಿಸುತ್ತದೆ. ಆಗ ಮಕ್ಕಳು ಸಂಪೂರ್ಣ ಮೇಲಿನಿಂದ ಕೆಳಗಡೆ ಬಿದ್ದು ಬಿಡುತ್ತಾರೆ. ದೇಹದಾರಿಗಳ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದಾಗ ದೇಹದಾರಿಗಳ ನೆನಪಿನಲ್ಲೇ ಮಕ್ಕಳು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ದೇಹದಾರಿಗಳ ನೆನಪಿನಲ್ಲಿ ಮಕ್ಕಳು ಸಿಕ್ಕಿ ಹಾಕಿಕೊಂಡರೆ ಅಂತವರು ಪರಮಾತ್ಮ ತಂದೆಯಿಂದ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ನೀವೀಗ ಒಬ್ಬ ವಿಚಿತ್ರ ಆದಂತಹ ವಿದೇಹಿ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ದೇಹದಾರಿಗಳ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿದರೆ ಅದು ನಿಮಗೆ ನಷ್ಟವನ್ನು ಮಾಡಿಸುತ್ತದೆ. ದೇಹದಾರಿಗಳ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಂಡರೆ ನಮಗೇ ನಷ್ಟ ಆಗುತ್ತದೆ. ಮೇಲಿರುವ ಪರಮಧಾಮದಿಂದ ಬುದ್ಧಿಯೋಗ ಕಟ್ಟಾದರೆ ಮಕ್ಕಳು ಮೇಲಿನಿಂದ ಸಂಪೂರ್ಣ ಕೆಳಗಡೆ ಬಿದ್ದು ಬಿಡುತ್ತಾರೆ. ಬಲೆ ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಆದರೂ ಕೂಡ ಪರಮಾತ್ಮ ತಂದೆ ಈ ಎಲ್ಲಾ ಮಾತನ್ನು ತಿಳಿಸುವುದು ಸರಿಯಾದ ಮಾತಾಗಿದೆ ತಾನೆ. ವಿಪರೀತ ಬುದ್ಧಿ ಉಳ್ಳಂತವರ ಮೂಲಕ ದುರ್ವಾಸನೆ ಬರುತ್ತದೆ. ವಿಪರೀತ ಬುದ್ಧಿ ಉಳ್ಳಂತವರ ಮೂಲಕ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಂತಹ ದುರ್ವಾಸನೆ ಬರುತ್ತದೆ. ಇಲ್ಲದಿದ್ದರೆ ಮಕ್ಕಳು ಈಶ್ವರನ ಸೇವೆಯನ್ನು ಮಾಡಲು ಎದ್ದು ನಿಲ್ಲಬೇಕು.
ಪರಮಾತ್ಮ ತಂದೆ ನಿನ್ನೆ ಕೂಡ ಬಹಳ ಚೆನ್ನಾಗಿ ತಿಳಿಸಿದ್ದರು. ಮುಖ್ಯವಾದ ಮಾತು ಅಂದರೆ ಗೀತೆಯ ಭಗವಂತ ಯಾರಾಗಿದ್ದಾರೆ, ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಮಾತಿನಲ್ಲೇ ನೀವು ವಿಜಯವನ್ನು ಪಡೆದುಕೊಳ್ಳಬೇಕು. ನೀವೀಗ ಕೇಳುತ್ತೀರಾ, ಗೀತೆಯ ಭಗವಂತ ಶಿವ ಆಗಿದ್ದಾರೋ ಅಥವಾ ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೋ ಎಂದು. ಸುಖವನ್ನು ನೀಡುವಂತವರು ಯಾರಾಗಿದ್ದಾರೆ ಎಂದು ನೀವು ಕೇಳುತ್ತೀರಾ. ಸುಖವನ್ನು ನೀಡುವಂತವರು ಒಬ್ಬ ಶಿವತಂದೆ ಆಗಿದ್ದಾರೆ ಅಂದ ಮೇಲೆ ಆ ಶಿವತಂದೆಗೆ ಓಟನ್ನು ಹಾಕಬೇಕು. ಆ ಒಬ್ಬ ಪರಮಾತ್ಮ ತಂದೆಗೆ ಮಹಿಮೆ ಇದೆ ಅಂದ ಮೇಲೆ ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಮಾತಿನ ಬಗ್ಗೆ ನೀವು ಓಟನ್ನು ಹಾಕಬೇಕು. ಪರಮಾತ್ಮ ಶಿವತಂದೆಗೆ ನೀವು ಓಟನ್ನು ಹಾಕಿದರೆ ನೀವು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ ಎಂದು ಅರ್ಥ. ಗೀತೆಯ ಭಗವಂತ ಪರಮಾತ್ಮ ಶಿವತಂದೆ ಆಗಿದ್ದಾರೆ ಎಂದು ಶಿವತಂದೆಗೆ ಓಟನ್ನು ಹಾಕಿದರೆ ನೀವು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ ಎಂದು ಅರ್ಥ. ಈಗ ಇದು ಬಹಳ ದೊಡ್ಡ ಸೂತ್ರ ಆಗಿದೆ. ಯಾರು ಇಡೀ ದಿನ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಿರುತ್ತಾರೋ ಅಂತವರ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಯುಕ್ತಿ ನೆನಪಿಗೆ ಬರುತ್ತದೆ. ಕೆಲವು ಮಕ್ಕಳು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಪರಮಾತ್ಮ ತಂದೆಯಿಂದ ಮುನಿಸಿಕೊಳ್ಳುತ್ತಾರೆ. ಈಗ ನೋಡಿದರೆ ಮಕ್ಕಳು ಪ್ರೀತಿ ಬುದ್ಧಿವುಳ್ಳವರಾಗಿರುತ್ತಾರೆ. ಪುನಃ ಸ್ವಲ್ಪ ಹೊತ್ತಿನ ನಂತರ ನೋಡಿದರೆ ಮಕ್ಕಳ ಪ್ರೀತಿ ಕಟ್ಟಾಗಿ ಬಿಡುತ್ತದೆ. ತಂದೆಯ ಬಗ್ಗೆ ಮಕ್ಕಳು ಮುನಿಸಿಕೊಂಡು ಬಿಡುತ್ತಾರೆ. ಯಾವುದಾದರೂ ಮಾತಿನಲ್ಲಿ ತಂದೆಯಿಂದ ಮುನಿಸಿಕೊಂಡರೆ ನೀವು ಎಂದೂ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ನೀವು ತಂದೆಯಿಂದ ಮುನಿಸಿಕೊಂಡರೆ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುವುದಿಲ್ಲ. ಪರಮಾತ್ಮ ತಂದೆಗೆ ನೀವು ಪತ್ರವನ್ನು ಬರೆಯುತ್ತಿಲ್ಲ ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಪ್ರೀತಿ ಇಲ್ಲ ಎಂದು ಅರ್ಥ. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇರದೇ ಇರುವ ಕಾರಣ ಮಕ್ಕಳು ಆರು ತಿಂಗಳು ಅಥವಾ ಎಂಟು ತಿಂಗಳು ತಂದೆಗೆ ಪತ್ರವನ್ನು ಬರೆಯುವುದೇ ಇಲ್ಲ. ಪರಮಾತ್ಮ ತಂದೆ ಕಾಲರಿಗೆ ಕಾಲ ಆಗಿದ್ದಾರೆ, ಜೊತೆಗೆ ಪರಮಾತ್ಮ ತಂದೆ ಧರ್ಮರಾಜ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನಿಮಗೆ ಪುರುಸೊತ್ತಿಲ್ಲ ಎಂದು ನೀವು ಹೇಳಿದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಪರಮಾತ್ಮ ತಂದೆ ಬಹಳಷ್ಟು ಯುಕ್ತಿಯಿಂದ ಮಕ್ಕಳಿಗೆ ಪದವಿಯ ಬಗ್ಗೆ ತಿಳಿಸುತ್ತಿದ್ದರು. ಈಗ ಆ ಮಕ್ಕಳು ಯಜ್ಞದಲ್ಲಿ ಇಲ್ಲವೇ ಇಲ್ಲ. ಈಗ ಪುನಃ ಮಾಲೆ ನಿರ್ಮಾಣ ಆಗುತ್ತದೆ. ಸೇವಾದಾರಿ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆ ಮಹಿಮೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಯಾರು ಸ್ವಯಂ ರಾಜ ಆಗುತ್ತಾರೋ ಅವರು ಹೇಳುತ್ತಾರೆ, ನಮ್ಮ ಜೊತೆಗಾರರೂ ಕೂಡ ರಾಜ ಆಗಬೇಕು ಎಂದು. ಯಾರು ರಾಜರಾಗುತ್ತಾರೋ ಅವರು ಹೇಳುತ್ತಾರೆ, ನಮ್ಮ ಜೊತೆಗಾರರೂ ಕೂಡ ನಮ್ಮಂತೆ ರಾಜ್ಯವನ್ನು ಆಳಲಿ ಎಂದು. ರಾಜನಿಗೆ ಅನ್ನದಾತ ಎಂದು ಕರೆಯಲಾಗುತ್ತದೆ, ರಾಜನಿಗೆ ಮಾತ್ಪಿತಾ ಎಂದು ಕರೆಯಲಾಗುತ್ತದೆ. ಈಗ ಮಾತೆ ಜಗದಂಬೆ ಆಗಿದ್ದಾರೆ. ಈ ಜಗದಂಬೆಯ ಮೂಲಕ ನಿಮಗೆ ಅಪಾರ ಸುಖ ಸಿಗುತ್ತದೆ. ನೀವೀಗ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ದಿನ ಪ್ರತಿದಿನ ಕಳೆದಂತೆ ಯಾರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಾಗುತ್ತದೆ. ಸೇವೆಯನ್ನು ಮಾಡಿದರೆ ಸೇವೆಯನ್ನು ಮಾಡುವಂತಹ ಮಕ್ಕಳನ್ನು ಪರಮಾತ್ಮ ತಂದೆ ಕೂಡ ನೆನಪು ಮಾಡುತ್ತಾರೆ. ಸೇವೆಯನ್ನು ಮಾಡದೇ ಇದ್ದರೆ ಪರಮಾತ್ಮ ತಂದೆ ಏಕೆ ನಿಮ್ಮನ್ನು ನೆನಪು ಮಾಡುತ್ತಾರೆ? ನೀವು ಸೇವೆಯನ್ನು ಮಾಡದೇ ಇದ್ದರೆ ತಂದೆ ಹೇಗೆ ನಿಮ್ಮನ್ನು ನೆನಪು ಮಾಡಲು ಸಾಧ್ಯ?
ಪರಮಾತ್ಮ ತಂದೆ ಎಂತಹ ಮಕ್ಕಳನ್ನು ನೆನಪು ಮಾಡುತ್ತಾರೆ ಅಂದರೆ ಯಾರು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದಾರೋ ಅಂತಹ ಮಕ್ಕಳನ್ನು ತಂದೆ ನೆನಪು ಮಾಡುತ್ತಾರೆ. ಯಾರಿಗಾದರೂ ದಾನದ ರೂಪದಲ್ಲಿ ಯಾವುದಾದರೂ ವಸ್ತುವನ್ನು ನೀಡಿದರೆ ಅವಶ್ಯವಾಗಿ ಆ ವಸ್ತುವಿನ ನೆನಪು ನಿಮಗೆ ಬರುತ್ತದೆ ಎಂದು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಶಿವತಂದೆಯ ಭಂಡಾರದ ಮೂಲಕ ನೀವು ಏನನ್ನೇ ಪಡೆದುಕೊಂಡರೂ ಕೂಡ ಶಿವತಂದೆಯ ಭಂಡಾರದಿಂದ ತೆಗೆದುಕೊಳ್ಳುವ ಕಾರಣ ನಿಮಗೆ ಶಿವತಂದೆಯ ನೆನಪೇ ಬರುತ್ತದೆ. ಈ ಬ್ರಹ್ಮ ತಂದೆ ಸ್ವಯಂನ ಅನುಭವವನ್ನು ತಿಳಿಸುತ್ತಾರೆ. ಯಾರಾದರೂ ನಿಮಗೆ ಯಾವುದಾದರೂ ವಸ್ತುವನ್ನು ಕೊಟ್ಟರೆ ಅವಶ್ಯವಾಗಿ ಆ ವ್ಯಕ್ತಿಯ ನೆನಪು ಬಂದೇ ಬರುತ್ತದೆ ಎಂದು ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ಹೇಳುತ್ತಾರೆ. ಆದ್ದರಿಂದ ಯಾರಾದರೂ ಯಾವುದಾದರೂ ವಸ್ತುವನ್ನು ನಿಮಗೆ ಕೊಟ್ಟರೆ ಆ ವಸ್ತುವನ್ನು ನೀವು ನಿಮ್ಮ ಬಳಿ ಇಟ್ಟುಕೊಳ್ಳಬಾರದು, ಅದನ್ನು ಯಜ್ಞದಲ್ಲಿ ಅರ್ಪಣೆ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ವಿದೇಹಿ ವಿಚಿತ್ರ ತಂದೆಯ ಜೊತೆಗೆ ಮನಸ್ಸಿನ ಸತ್ಯ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಮಾಯೆಯ ಗ್ರಹಚಾರ ಎಂದು ನಮ್ಮ ಬುದ್ಧಿಯ ಮೇಲೆ ದಾಳಿಯನ್ನು ಮಾಡಬಾರದು ಅನ್ನುವ ಮಾತಿನ ಬಗ್ಗೆ ಗಮನ ಇರಬೇಕು. ಸೆಕೆಂಡ್ ಪಾಯಿಂಟ್, ಎಂದೂ ಕೂಡ ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಳ್ಳಬಾರದು, ಅಂದರೆ ತಂದೆಯಿಂದ ಮುನಿಸಿಕೊಳ್ಳಬಾರದು. ಸೇವಾದಾರಿಗಳಾಗಿ ತಮ್ಮ ಭವಿಷ್ಯವನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳಬೇಕು. ಯಾವ ವ್ಯಕ್ತಿಯೂ ನೀಡಿದಂತಹ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಬಾರದು. ಯಾರಾದರೂ ನೀಡಿದಂತಹ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಂಡರೆ ಆ ವ್ಯಕ್ತಿಯ ನೆನಪು ಬರುತ್ತದೆ. ಆದ್ದರಿಂದ ಅನ್ಯರು ನೀಡಿದಂತಹ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಬಾರದು, ಅದನ್ನು ಈಶ್ವರನ ಯಜ್ಞದಲ್ಲಿ ಅರ್ಪಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ ಶುದ್ಧಿಯ ವಿಧಿಯ ಮೂಲಕ ಕೋಟೆಯನ್ನು ಭದ್ರ ಮಾಡುವಂತಹ ಸದಾ ವಿಜಯಿಗಳು ಮತ್ತು ನಿರ್ವಿಘ್ನರಾಗಿ. ಅಂದರೆ ಶುದ್ಧಿಯ ವಿಧಿಯ ಮೂಲಕ ಕೋಟೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಸದಾ ವಿಜಯಿಗಳು ಮತ್ತು ನಿರ್ವಿಘ್ನರಾಗಿ. ಈ ಕೋಟೆಯಲ್ಲಿ ಪ್ರತಿಯೊಂದು ಆತ್ಮ ಸದಾ ವಿಜಯಿಯಾಗಬೇಕು ಮತ್ತು ನಿರ್ವಿಘ್ನ ಆತ್ಮ ಆಗಬೇಕು. ಅದಕ್ಕೋಸ್ಕರ ವಿಶೇಷ ಸಮಯದಲ್ಲಿ ನಾಲ್ಕು ಕಡೆ ಒಟ್ಟಿಗೆ ಯೋಗದ ಪ್ರೋಗ್ರಾಂ ಅನ್ನು ಇಡಬೇಕು. ಆಗ ಯಾರೂ ಕೂಡ ನಿಮ್ಮ ಈ ಸಂಬಂಧವನ್ನು ತಂದೆಯಿಂದ ಕಟ್ ಮಾಡಲು ಸಾಧ್ಯ ಇಲ್ಲ. ಅಂದರೆ ಈ ಸಂಬಂಧದ ಎಳೆಯನ್ನು ಯಾರೂ ಕಟ್ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಎಷ್ಟು ಸೇವೆಯಲ್ಲಿ ಮುಂದೆ ಹೋಗುತ್ತೀರೋ ಅಷ್ಟು ಮಾಯೆ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತದೆ. ಆದ್ದರಿಂದ ಯಾವುದೇ ಕಾರ್ಯವನ್ನು ಆರಂಭ ಮಾಡುವಂತಹ ಸಮಯದಲ್ಲಿ ಶುದ್ಧಿಯ ವಿಧಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಈ ರೀತಿ ಸಂಘಟಿತ ರೂಪದಲ್ಲಿ ಶ್ರೇಷ್ಠ ಆತ್ಮರಾದ ನೀವು ಒಂದೇ ಸಂಕಲ್ಪವನ್ನು ಮಾಡಬೇಕು. ನಾವೆಲ್ಲರೂ ವಿಜಯಿಯಾಗಿದ್ದೇವೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಇದೇ ಶುದ್ಧಿಯ ವಿಧಿಯಾಗಿದೆ. ಈ ಶುದ್ಧಿಯ ವಿಧಿಯ ಮೂಲಕ ಕೋಟೆ ಶಕ್ತಿಶಾಲಿ ಅಂದರೆ ಭದ್ರ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯುಕ್ತಿಯುಕ್ತ ಸೇವೆ ಅಥವಾ ಯಥಾರ್ಥ ಸೇವೆಯ ಪ್ರತ್ಯಕ್ಷ ಫಲ ಖುಷಿಯಾಗಿದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಈ ಬ್ರಾಹ್ಮಣ ಜೀವನದ ಮೊದಲನೇ ನಂಬರ್ನ ಸಂಸ್ಕೃತಿ ಅಂದರೆ ಸತ್ಯತೆ ಮತ್ತು ಸಭ್ಯತೆ ಆಗಿದೆ. ಅಂದ ಮೇಲೆ ಪ್ರತಿಯೊಬ್ಬರ ಚೆಹರೆ ಮತ್ತು ಚಲನೆಯಲ್ಲಿ ಬ್ರಾಹ್ಮಣ ಜೀವನದ ಸಂಸ್ಕೃತಿ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಬೇಕು. ಪ್ರತಿಯೊಂದು ಬ್ರಾಹ್ಮಣ ಆತ್ಮ ಮುಗುಳ್ನಗುತ್ತಾ ಪ್ರತಿಯೊಬ್ಬರ ಸಂಪರ್ಕದಲ್ಲಿ ಬರಬೇಕು. ಯಾರು ಎಂತವರು ಬೇಕಾದರೂ ಆಗಿರಲಿ, ಯಾರು ಹೇಗೆ ಬೇಕಾದರೂ ಇರಲಿ, ಆದರೆ ನೀವು ನಿಮ್ಮ ಸಂಸ್ಕೃತಿಯನ್ನು ಎಂದೂ ಬಿಡಬೇಡಿ. ಆಗ ಸಹಜವಾಗಿ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ನೀವು ನಿಮಿತ್ತ ಆಗುತ್ತೀರಾ. ಒಳ್ಳೆಯದು. ಓಂ ಶಾಂತಿ.